ಬೇಲೂರಿನ ವೈಡಿಡಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ 4.20 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ನೂತನ ಕಲಾಭವನಕ್ಕೆ ಶಾಸಕ ಎಚ್.ಕೆ. ಸುರೇಶ್ ಶಂಕುಸ್ಥಾಪನೆ ನಡೆಸಿ ಆಡಿಟೋರಿಯಂ ಕಟ್ಟಡದ ನೀಲಿನಕ್ಷೆ ಬಿಡುಗಡೆ ಮಾಡಿದರು. ನಂತರ ಮಾತನಾಡಿದ ಅವರು, ಬೇಲೂರು ಶಿಲ್ಪಕಲೆಗಳ ತವರು, ಕಲೆ, ಸಾಹಿತ್ಯ, ನೃತ್ಯ, ಸಂಗೀತ ಮೇಳೈಸಿದ ತಾಣದಲ್ಲಿ ಇಲ್ಲಿಯವರೆಗೆ ಕಲಾವಿದರ ಪ್ರತಿಭೆಯ ಅನಾವರಣಕ್ಕೆ ಸೂಕ್ತವಾದ ಕಲಾಭವನ ಇಲ್ಲ ಎಂಬ ಕೂಗು ಬಹಳ ಹಿಂದಿನಿಂದಲೂ ಇದ್ದ ಹಿನ್ನೆಲೆ ವೈಡಿಡಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಕಲಾಭವನ ನಿರ್ಮಿಸಬೇಕು ಅಂತ ಕಾಲೇಜು ಸಮಿತಿ ಸದಸ್ಯರು ಹಾಗೂ ಕಾಲೇಜು ಆಡಳಿತ ಮಂಡಳಿಯ ಇಚ್ಛೆಯಂತೆ ಹೈಟೆಕ್ ಮಟ್ಟದ ಆಡಿಟೋರಿಯಂ ನಿರ್ಮಾಣಕ್ಕೆ ಇಂದು ಶಂಕುಸ್ಥಾಪನೆ ನಡೆಸಿ ಕಟ್ಟಡದ ನೀಲಿನಕ್ಷೆ ಬಿಡುಗಡೆ ಮಾಡಲಾಗಿದೆ. ಬೇಲೂರು ವೈಡಿಡಿ ಕಾಲೇಜು ಜಿಲ್ಲೆಯಲ್ಲಿ ತನ್ನದೇ ಆದ ರೀತಿಯಲ್ಲಿ ಗುರುತಿಸಿಕೊಂಡಿದೆ. ಇದಕ್ಕೆ ಕಾರಣ ವೈಡಿಡಿ ನಂಜೇಗೌಡರ ಕುಟುಂಬ ವರ್ಗದ ದಾನ ಧರ್ಮ ಹಿರಿಯದು. ಈಗಾಗಲೇ ಹೊಸ ಹೊಸ ಸ್ನಾತಕೋತ್ತರ ಪದವಿ ತರಗತಿಗಳನ್ನು ಆರಂಭಿಸಲಾಗಿದೆ. ವಿದ್ಯಾರ್ಥಿಗಳ ಸಮಗ್ರ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರ ನೀಡಲು ಬದ್ಧವಿದ್ದೇವೆ ಅಂತ ತಿಳಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿಎಸ್ ಪ್ರಕಾಶ್ ಮಾತನಾಡಿ, ಶಾಸಕರಾದ ಎಚ್.ಕೆ. ಸುರೇಶ್ ರವರು ರಾಜ್ಯ ಸರ್ಕಾರದ ಇಂತಹ ಸ್ಥಿತಿಯಲ್ಲಿ ಕೂಡ ಅನುದಾನ ತಂದು ಬೇಲೂರಿನ ಅಭಿವೃದ್ಧಿಗೆ ಪೂರಕವಾಗಿ ಸ್ಪಂದಿಸಿದ್ದಾರೆ. ವೈಡಿಡಿ ಕಾಲೇಜಿನಲ್ಲಿ ಕಲಾಭವನಕ್ಕೆ ರೂಪಾಯಿ 4.20 ಕೋಟಿ ಶಂಕುಸ್ಥಾಪನೆ ಮಾಡಿದ್ದಾರೆ. ವಿಶೇಷವಾಗಿ ಬೇಲೂರಿನ ಹೊಳೆಬೀದಿಗೆ ಸುಮಾರು 37 ಕೋಟಿ ವೆಚ್ಚದಲ್ಲಿ ಸೇತುವೆ ಟೆಂಡರ್ ಪ್ರಕ್ರಿಯೆ ಸಿದ್ಧವಾಗಿದೆ. ಪಟ್ಟಣ ಮತ್ತು ಗ್ರಾಮೀಣ ಭಾಗದಲ್ಲಿ ರಸ್ತೆಗಳಿಗೆ ಒತ್ತು ನೀಡಿದ್ದಾರೆ. ಅವರಿಗೆ ಕ್ಷೇತ್ರದ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸಬೇಕು ಅಂತ ತಿಳಿಸಿದರು.
ಬಹುಶಃ ತಮಗನ್ಸುತ್ತೆ, ಸುಮಾರು 908 ವರ್ಷ ಇತಿಹಾಸ ಇರತಕ್ಕಂಥ ಬೇಲೂರು, 908 ವರ್ಷ ಇತಿಹಾಸ ಇರತಕ್ಕಂಥದ್ದಕ್ಕೆ ಬಹುಶಃ 909ನೇ ವರ್ಷಕ್ಕೆ ಉದ್ಘಾಟನೆ ಆಗ್ತಕ್ಕಂಥ ಒಂದು ಹೊಯ್ಸಳ ಮಹೋತ್ಸವ ಕಾರ್ಯಕ್ರಮ ಇವತ್ತು ಆಗ್ತಾ ಇದೆ. ಗುದ್ಲಿ ಪೂಜೆ ಮಾಡ್ತಾ ಇದ್ದೀವಿ. 2023 ಶಾಸಕನಾಗಿ ಪ್ರಥಮ ಬಾರಿಗೆ ಬಂದಂಥ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿದೆ, ಇಲ್ಲಿ ಕಾಲೇಜಿನ ಸಮಿತಿಯ ಸದಸ್ಯರುಗಳನ್ನ ನೋಡಿದರೆ ಗೊತ್ತಾಗುತ್ತೆ, ಯಾವುದೇ ಜಾತಿ ಧರ್ಮ ಇಲ್ಲ, ಪಕ್ಷ ಭೇದ ಭಾವ ಇಲ್ಲ, ಸರ್ವರನ್ನ ಜೊತೆಗೂಡಿಸಿ ಹಿರಿಯರ ಮಾರ್ಗದರ್ಶನವನ್ನು ತಗೊಂಡು ಹೋಗಬೇಕು ಅಂತಕ್ಕಂಥ ಒಂದು ಸಲಹೆ, ಒಂದು ಸಮಿತಿ ಮಾಡಿದೀವಲ್ಲ, ಇದರಲ್ಲೇ ಗೊತ್ತಾಗುತ್ತೆ. ಯಥಾ ರಾಜ ತಥಾ ಪ್ರಜಾ ಅಂತ ಗಾದೆ ಹೇಳ್ತಾರೆ. ಯಾರೋ ಒತ್ತಡದಲ್ಲಿ ಇರೋಕ್ಕಿಂತ ಶಿಕ್ಷಕರ ಸ್ನೇಹತ್ವದಲ್ಲಿದ್ದರೆ ಒಳ್ಳೆಯದು ಅಂತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಅಭಿನಂದನೆ. ಈಗ ಏನು ಅವ್ರಿಗೆ ಕಲ್ಚರಲ್ ಪ್ರೋಗ್ರಾಮ್ ಜೊತೆಯಲ್ಲಿ ಕ್ರೀಡೆಗೆ ಅತಿ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು, KSA ಜೊತೆ ಒಂದು ಸ್ಟೇಡಿಯಂನ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ಈ ನಮ್ಮ ದೇಶದ ವಿವಿಧ ದೇಶಗಳ ಒಂದು ರೋಮಾಂಚಕರವಾದಂತಹ ಯಾವ್ದಾರ ಒಂದು ಸ್ಪೋರ್ಟ್ಸ್ ಇದೆ ಅಂದರೆ ಅದರಲ್ಲಿ ಕ್ರಿಕೆಟು ಸಹ ಒಂದು.
ಸ್ಥಿತಿನಲ್ಲಿ ನಾವು ಸರ್ಕಾರದಿಂದ ಅನುದಾನ ತರೋದೇ ಕಷ್ಟ. ಆ ಸ್ಥಿತಿನಲ್ಲಿದ್ದರೂ ಸಹ ಇದು ನಮ್ಮ ಇದಕ್ಕೆ ಆಡಿಟೋರಿಯಮಿಗೆ 420 ಕೋಟಿ 20 ಲಕ್ಷ ಅನುದಾನವನ್ನು ನಮ್ಮ ಶಾಸಕರು ತಂದಿರೋ ಇದು ಹೆಮ್ಮೆಯ ವಿಷಯ. ಆಮೇಲೆ ಈ ಹಿಂದೆ ಹೇಳಿದಾಗೆ ಶಾಸಕರು ಇಲ್ಲಿ ಗ್ರಂಥಾಲಯ ಇದರದ್ದು ಅವಶ್ಯಕತೆ ಇತ್ತು ಆಡಿಟೋರಿಯಂ. ಏಕೆಂದರೆ ನಮ್ಮ ಕಾಲೇಜಿಗೂ ರೆವಿನ್ಯೂ ಬರುತ್ತೆ. ರೆವಿನ್ಯೂ ದೃಷ್ಟಿಯಿಂದ ನಾವು ನಮ್ಮ ಕಮಿಟಿನವರು, ಪ್ರಕಾಶ್ ಅವರು ಎಲ್ಲರೂ ಒತ್ತಾಯ ಮಾಡಿ ಏನಾದ್ರು ಮಾಡಿ ಒಂದು ಇಲ್ಲಿ ಒಂದು ಆಡಿಟೋರಿಯಂ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಶಾಸಕರು ಅವರ ಒಂದು ಸಹಕಾರದಿಂದ ಇವತ್ತು ಒಂದು ಆಡಿಟೋರಿಯಂ ಆಗ್ತಾಯಿದೆ. ನಮ್ಗೆ ಎಲ್ಲರೂ ಹೆಮ್ಮೆಯ ವಿಷಯ.
ಕೊರತೆ ಇತ್ತು, ಏನು ಹೊಯ್ಸಳ ಕಲಾಭವನದ ಒಂದು ಕೊರತೆ ಇತ್ತು. ಅದನ್ನು ನಮ್ಮ ಶಾಸಕರು, ನಾವು ಮಲ್ಲೇಶ್ ಗೌಡರು ಎಲ್ಲ ಭಾಳ ಈ ಕಾಲೇಜಿನ ಮಕ್ಕಳ ಆಟ ಮತ್ತು ಅವರ ಒಂದು ಕಲ್ಚರಲ್ ಪ್ರೋಗ್ರಾಮಿಗೆ ಅವಶ್ಯಕವಾಗಿ ಬೇಕಾಗಿರುವ ಒಂದು ಕಟ್ಟಡ ನಿರ್ಮಾಣ ಆಗಬೇಕು, ಅದು ಸಾರ್ವಜನಿಕವಾಗಿಯೂ ಬಳಕೆ ಆಗಬೇಕು ಅಂತ ಅವರಿಗೆ ಮನವರಿಕೆ ಮಾಡೋ ಸಂದರ್ಭದಲ್ಲಿ ಸುಮಾರು ಪತ್ರಗಳು, ಲೆಟರ್ಗಳನ್ನು ತೆಗೆದುಕೊಂಡು ಹೋಗಿ ಒಂದು ಐದಾರು ಸರಿ, ಆ ಸುಲಭಕ್ಕೆ ಯಾವುದೇ ಒಂದು ಗ್ರ್ಯಾಂಟ್ ಬರಲ್ಲ, ಐದಾರು ಸರಿ ಅವರ ಮನೆಗಳನ್ನು ತಲುಪಿ ಇವತ್ತು ನಮ್ಮ ಬೇಲೂರು ತಾಲೂಕಿಗೆ ಇಂಥ ಒಂದು ದೊಡ್ಡ ಮಟ್ಟದ ಅನುದಾನ ತಂದಿರೋದಕ್ಕೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇಂಥ ಉತ್ತಮವಾದ ಕೆಲಸಗಳನ್ನು ಮಾಡ್ತಾ ಇರುವ ಒಂದು ದೂರದೃಷ್ಟಿ ಇರುವ ಕನಸುಗಾರರಿಗೆ ನಾವೆಲ್ಲ.
ವರದಿ ಗಣೇಶ್, ಬೇಲೂರು.
ಮೆಂಡು news network, ಸತ್ಯದ ಕನ್ನಡಿ.